ರಾಜ್ಯ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ತಂದಾಗ ರಾಜ್ಯಾದ್ಯಂತ ಪರ ವಿರೋಧ ತೀವ್ರ ಚರ್ಚೆ ನಡೆದಿತ್ತು. ಮನೆ ಯಜಮಾಂತಿಗೆ 2000 ಕೊಡೋದ್ರಿಂದ ಅತ್ತೆ ಸೊಸೆ ಮಧ್ಯೆ ಜಗಳಕ್ಕೆ ಕಾರಣವಾಗುತ್ತೆ ಅಂತೆಲ್ಲ ಬಿಜೆಪಿ ನಾಯಕರು ಹೇಳಿಕೆ ನೀಡಿದ್ದರು. ಆದರೆ ಇದೀಗ ಅದೇ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಅತ್ತೆಯೇ ಸೊಸೆಗಾಗಿ ಫ್ಯಾನ್ಸಿ ಸ್ಟೋರ್ ಹಾಕಿಸಿಕೊಟ್ಟ ಅಪರೂಪದ ಘಟನೆಗೆ Haveri ಜಿಲ್ಲೆ ಸಾಕ್ಷಿಯಾಗಿದೆ. ಶಿಗ್ಗಾವಿ ತಾಲೂಕಿನ ನೀರಲಗಿ ಗ್ರಾಮದವರಾದ ದಾಕ್ಷಾಯಿಣಿ ಗೃಹಲಕ್ಷ್ಮಿ ಯೋಜನೆಯಿಂದ ಪ್ರತಿ ತಿಂಗಳು ಬರುವ 2000 ರೂಪಾಯಿ ಹಣವನ್ನ ಖರ್ಚು ಮಾಡದೆ ಹಾಗೇ ಕೂಡಿಟ್ಟು ತನ್ನ ಸೊಸೆ ಕುಮಾರಿ ಶಿವನಗೌಡ ಪಾಟೀಲ್ಗೆ 10 ಕಂತಿನ ಗೃಹಲಕ್ಷ್ಮಿ ಹಣ 20,000 ರೂಪಾಯಿ ಬಂಡವಾಳ ಹಾಕಿ ಅಂಗಡಿ ತೆರೆದಿದ್ದು, ಅತ್ತೆ ಸೊಸೆಯ ಈ ಕಾರ್ಯಕ್ಕೆ ಜನರು ಭೇಷ್ ಎಂದಿದ್ದಾರೆ. ಶ್ರಾವಣ ಮಂಗಳವಾರದ ಶುಭ ದಿನದಂದೇ ಫ್ಯಾನ್ಸಿ ಸ್ಟೋರ್ಗೆ ಚಾಲನೆ ನೀಡಿದ್ದಾರೆ ಅತ್ತೆ. ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಏನೇನೋ ಆರೋಪಗಳನ್ನ ಮಾಡಿ ಜರೆಯುತ್ತಿದ್ದವರಿಗೆ ಅದೇ ಹಣವನ್ನ ಸದುಪಯೋಗಪಡಿಸಿ ತೋರಿಸಿ ಸ್ವಾವಲಂಬಿ ಬದುಕು ಕಟ್ಟುವ ಈ ಕುಟುಂಬದ ಪ್ರಯತ್ನ ಎಲ್ಲರಿಗೂ ಮಾದರಿಯಾಗಿದೆ.
ನಾವು 10,000 ರೂಪಾಯಿ ಕಂತು ದುಂಡಿಗಿಟ್ರಿ. ನಮ್ಮ ಸಸಿಗೆ ಹೊರಗೆ ಹೋಗ್ಬಾರ್ದು ಅಂತೇಳಿ ಅಂಗಡಿ ಒಂದು ಇಟ್ಟು ಟೇಶ್ನರಿ ಅಂಗಡಿ ಒಂದು ಇಟ್ಟು ಕೊಟ್ಟಿದ್ದೀವಿ ರೀ.
ನನ್ನ ಮಕ್ಕಳು ಸೊಸೆಗೆ ಮೊಮ್ಮಕ್ಕಳು.
ಅಟಂದು ಇಟಂದು ಮಕ್ಳು ಅದಾವೆ ರೀ. ನಮ್ಮ ಸಸಿ ಹೊರಗೆ ಹೋಗೋದಕ್ಕೆ ನಮ್ಗೆ ಕಷ್ಟ ಆದಂಗೆ ಆತು ರೀ. ಬ್ಯಾಡ ಅಂತಂದು ಅದನ್ನು ದುಂಡಿಗಿಟ್ಟು ನಾವು ಟೇಶ್ನರಿ ಅಂಗಡಿ ಇಟ್ಟು ಕೊಟ್ಟೇವಿ ರೀ. ಕಷ್ಟದಾಗ ಮಾತ್ರ ಭಾಳ ಬಂದೇವೆ ರೀ ನಾವು. ಬ್ಯಾಡ ಅಂತ ಅಳು ಬಂದಂಗೆ ಆಕೈತ್ರಿ ಹೊರಗೆ ಕಳ್ಸಿದ್ರೆ ಸಸಿನ. ಬ್ಯಾಡ ಅಂದು ಅದನ್ನು ಸಿದ್ದರಾಮಯ್ಯರು ಹಾಕಿದ ದುಡ್ಡನ್ನ ದುಂಡಿಗೆ ಇಟ್ಟು ಅದನ್ನು ಟೇಶ್ನರಿ ಅಂಗಡಿ ಒಂದು ಇಟ್ಟು ಕೊಟ್ಟಿದ್ದೇವೆ ರೀ ನಮ್ಮ ಸಸಿಗೆ. ನಾವು ತಾಯಿ ಮಕ್ಳು, ಅತ್ತಿ ಸಸಿ ಅನ್ನೋಂಗಿಲ್ಲ ರೀ, ನಾವು ತಾಯಿ ಮಕ್ಳು ಅನ್ನೋಂಗೆ ಅದೇವು ರೀ.
ಸಿದ್ದರಾಮಯ್ಯ ಬರ ಅತ್ತೆಯರಿಗೆ ಅಂತ ಹೇಳಿ, ಮಹಿಳೆಯರಿಗೆ ಅಂತ ಹೇಳಿ 10,000 ರೂಪಾಯಿ, ಒಂದ್ 2,000 ರೂಪಾಯಿ ಹಾಕ್ತಿದ್ರಿ. ಅದನ್ನ ಕೂಡಿಟ್ಟಿಟ್ಟಿಟ್ಟು ನಮ್ಮ ಅತ್ತೆಯರ್ರಿ ಒಂದು ಸ್ಟೇಷನರಿ ಅಂಗಡಿ ಹಾಕೊಟ್ಟಿದ್ದಾರೆ ನಮ್ಗೆ. 10 ಕಂತಿಂದು ಎಲ್ಲಾ ಸೇರಿಸಿರಿ ಅಮೌಂಟ್ ತೆಗೆಸ್ಕೊಂಡು ಮನ್ ಮನ್ ಎಲ್ಲ ಐಟಮ್ಸ್, ಸ್ಟೇಷನರಿ ಐಟಮ್ಸ್ ಎಲ್ಲ ಹಾಕಿಸ್ಕೊಂಬಂದು ಒಂದ್ ಅಂಗಡಿ ಇಟ್ಟಿದ್ದೀವಿ ನಾವು ಈಗ.
ಏನ್ ಅನ್ಸತ್ರಿ?
ನಮಗ ತುಂಬಾ ಖುಷಿ ಆಗ್ತಿದೆ ಸರ್. ಇವಾಗ ಹೊರಗೆ ಹೋಗ್ಬಾರ್ದು ನಮ್ ಸೊಸೆ ಅಂತ ಹೇಳಿ ಒಂದು ಸ್ಟೇಷನರಿ ಅಂಗಡಿ ಇಟ್ಕೊಟ್ಟಿದ್ದಾರೆ ಈಗ.
ಹ್ಞೂ. ಈ ಯೋಜನೆ ಅತ್ತಿ ಸೊಸೆ ನಡುವೆ ಜಗಳ ತರ್ತತಿ ಅಂತಿದ್ರು. ಈ ಯೋಜನೆಯಿಂದ ನಿಮ್ಮ ಅತ್ತಿಯವ್ರು ಹಿಂಗ್ ಮಾಡಿಸ್ಕೊಟ್ರ ಏನ್ ಅನ್ಸತ್ರಿ?
ಆತರ ಏನ್ ಜಗಳ ಬೇರೆಯವ್ರ್ ಮಾಡ್ಕೊಂಡಂಗ್ರಿ. ಅದನ್ನ ಜಗಳ ಮಾಡ್ಕೊಂಡವ್ರು ಜಗಳ ಮಾಡ್ಕೊಂತಾರ್ರಿ, ಅದರಿಂದ ಉಪಯೋಗ ಮಾಡೋರು ಉಪಯೋಗ ಮಾಡ್ಕೊಂತಾರ್ರಿ ಅದನ್ನ. ಆದ್ರ ನಮ್ಮಲ್ಲಿ ಆತರ ಏನಿಲ್ರಿ, ಒಂದ್ ಉಪಯೋಗನೇ ಆಗ್ಲಿ ಅಂತ ಹೇಳಿ ಒಂದು ಸ್ಟೇಷನರಿ ಅಂಗಡಿ ಹಾಕಿದ್ದೀವ್ರಿ ನಾವ್ ಇವಾಗ.